ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ನೀವು ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ, ಕೊಪ್ಪದಲ್ಲಿ ವೀರಭದ್ರೇಶ್ವರ ಜಾತ್ರೆ ಇದೆ. ನಾವಿವಾಗ ಬೆಳಗ್ಗೆ ಬೆಳಗ್ಗೆನೆ ಜಾತ್ರೆಗೆ ಹೊರಟಿದ್ದೀವಿ. ಏನಂದರೆ ಬೆಳಗ್ಗೆ ಬೇಗನೆ 8, 8:30ಗೆಲ್ಲ ಅಲ್ಲಿ ಕೆಂಡದ ಅರ್ಚನೆ ನಡೆಯುತ್ತೆ. ನಾವು ಅರ್ಚನೆಗೆ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ. ನಾನು ಸೀರೆ ಉಟ್ಕೊಂಡಿದ್ದೀನಿ, ಇನ್ನು ಪೂಜೆ ಆಗಬೇಕು. ತಲೆ ಸ್ನಾನ ಮಾಡಿದ್ದೆ, ಇನ್ನು ಕೂದಲು ಕೂಡ ಒಣಗಬೇಕು. ನೋಡಿ, ನಮ್ಮ ಪಾಪು ಕೂಡ ರೆಡಿ ಆಗಿದ್ದಾನೆ. ಪಂಚೆ ಶರ್ಟು ಇದನ್ನೇ ಜಾಸ್ತಿ ಹಾಕ್ತಾ ಇರ್ತೀನಿ. ಯಾಕೆ ಅಂದರೆ ಇದಕ್ಕೆ ಎಷ್ಟು ದುಡ್ಡು ಕೊಟ್ಟು ತಂದಿರ್ತೀವಲ್ವ, ಹತ್ತತ್ರ 1,000 ರೂಪಾಯಿನ. ನೋಡಿ ನೋಡ್ತಿದ್ದಂಗೆ ಸಣ್ಣಕ್ಕಾಗೋಗ್ಬಿಡುತ್ತೆ, ಮತ್ತೆ ಮತ್ತೆ ಹಾಕಕ್ಕೆ ಬರಲ್ಲ. ಹಂಗಾಗಿ ಜಾಸ್ತಿ ಇದೇ ಡ್ರೆಸ್ನೇ ಹಾಕ್ತಾ ಇರ್ತೀನಿ ಇವನಿಗೆ. ಹಾಯ್ ಮಾಡು. ಇನ್ನು ದೇವ್ರ ಪೂಜೆ ಆಗಬೇಕು, ನಾನು ಇನ್ನೂ ಸ್ವಲ್ಪ ರೆಡಿ ಆಗಬೇಕು. ಇವರು ಎಲ್ಲರದ್ದು ಸ್ನಾನ ಅಂತ ಆಗಿದೆ, ತಿಂಡಿ ಇಲ್ಲ, ತಿಂಡಿ ಅಲ್ಲೇ ಇರುತ್ತೆ, ನೋಡ್ತೀವಿ. ಅಲ್ಲಾದರೆ ಅಲ್ಲಿ, ಇಲ್ಲ ಬಂದು ಮನೇಲಿ ಏನಾದರೂ ಮಾಡಿ ತಿಂದ್ರೆ ಆಯಿತು. ಇನ್ನು ಹೊರಡಬೇಕು, ಟೈಮ್ ಆಗ್ತಾ ಇದೆ. ಬನ್ನಿ, ನಾನು ನಿಮಗೆ ಮತ್ತೆ ಸಿಗ್ತೀನಿ. ನಾನು ಸೀರೆನ ಫುಲ್ ಆಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಇವಾಗ
ಸ್ನೇಹಿತರೆ, ನಾನಿವಾಗ ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿ ಆಗಿದ್ದೀನಿ. ನಾನು ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಳ್ಳೋದು, ಮೇಕಪ್ ಅಂತ ಏನಿಲ್ಲ. ನಾನೊಂದು ಕ್ರೀಮ್ ಏನಾದರೂ ಹಚ್ಚಿ, ವಿಭೂತಿ ಹಚ್ಚಿ ಒಂದು ಸ್ಟಿಕ್ಕರ್ ಇಟ್ಟರೆ ಮುಗೀತು ನಂದು ಅಷ್ಟೇ ಮೇಕಪ್ಪು. ಇನ್ನು ಕೂದಲು ಒಣಗಬೇಕಾಗಿತ್ತು, ಜಡೆ ಏನು ಹಾಕಲ್ಲ, ತುಂಬಾ ಹಸಿದಾವೆ, ಹಂಗಾಗಿ ಒಂದು ಕ್ಲಿಪ್ ಹಾಕ್ತಾಯಿದ್ದೀನಿ. ನನ್ನ ಸೀರೆ, ಇನ್ನು ನಾವು ಉಟ್ಟಿರೋ ಸೀರೆ ಸ್ನೇಹಿತರೆ, ನಾನು ಅಮ್ಮ ತಗೊಂಡಿದ್ದು ಕೊಪ್ಪದಲ್ಲೇ. ಮೆರೂನ್ ಕಲರು. ನನಗೆ ಈ ಸೀರೆ ಅಂದರೆ ತುಂಬಾ ಇಷ್ಟ. ಇದು ಒಳಗೆ ಒಂಥರ ಪಿಂಕ್ ಕಲರ್ ಇದೆ, ಬಾರ್ಡ್ರು ಮೆರೂನ್ ಕಲರಲ್ಲಿದೆ, ಚೆನ್ನಾಗಿ ಕಾಣುತ್ತೆ. ನನಗಂತೂ ಈ ಸೀರೆ ಎಷ್ಟು ಸರಿ ಉಟ್ರೂ ತುಂಬಾ ಇಷ್ಟ ಆಗುತ್ತೆ. ಬನ್ನಿ, ನಾನು ಮತ್ತೆ ಸಿಗ್ತೀನಿ.
ಸ್ನೇಹಿತರೆ, ಹೊರಟ್ವಿ ನೋಡಿ, ಎಲ್ಲರೂ ರೆಡಿಯಾಗಿದ್ದೀವಿ. ನನ್ನ ಮಗನ ಒಂದು ಚೀಲ ಇಟ್ಕೊಂಡು ಏನೋ ಆಟ ಆಡೋದು ಹೊತ್ತೋಗೈತೆ ಅವನಿಗೆ. ಇನ್ನು ನೋಡ್ಬೋದು, ನಾನು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ನಮ್ಮ ಮನೆಯವರು ರೆಡಿ ಆಗಿದ್ದಾರೆ. ಇವತ್ತು ಪರವಾಗಿಲ್ಲ, ಸ್ವಲ್ಪ ಬೇಗ ಹೊರಟಿದ್ರು ನಮ್ಗಿಂತ ಮುಂದೆ ಅಲ್ಲ. ಬಾಮು, ನನ್ನ ಪೂರ್ಣನೂ ರೆಡಿ ಆಗಿದ್ದಾಳೆ ನೋಡಿ. ಅವಳದು ಡ್ರೆಸ್ ಹೇಗಿದೆ? ಅಯ್ಯೋ, ಕರೆಂಟೇ ಆಫ್ ಮಾಡಿಲ್ಲ. ಬಾರಪ್ಪ ಜಿ, ಹೋಗೋಣ. ನೋಡಲ್ಲ, ಎಲ್ಲರೂ ಹೊರಟ್ವಿ, ಬಾ ಬೇಗ. ಅಮ್ಮ, ಚಪ್ಪಲ್ ಹಾಕ್ಬಾರ್ದು. ಏಯ್ ಛೆ! ನಡಿ, ಹಂಗೆ ನಡಿ. ಹಾಲ್ ಬಂತು ಅಂತ ತಗೊಂಡಿಟ್ಟು ಹೋಗಿದ್ರಾಗದೇನ.
ನಾವಿನ್ನೇನು ಹೊರಟು ಹೊರಗೆ ಬಂದ್ವಿ ಸ್ನೇಹಿತರೆ. ಅಷ್ಟೊತ್ತಿಗೆ ಹಾಲಿಂದು ಆಟೋನೂ ಬಂತು. ಇಲ್ಲಿ 8, 8, 8:15 ಅಷ್ಟೊತ್ತಿಗೆ ಹಾಲು ಮಾರ್ಕೊಂಡು ಆಟೋ ಬರುತ್ತೆ. ಇದು ನಂದಿನಿ ಪ್ಯಾಕೆಟ್ ಬರುತ್ತಲ್ಲ ಅದರದ್ದು. ನಾನು ಹಾಲು ತೆಗ್ದಿಟ್ಟು ಹೋಗ್ಬಿಡೋಣ ಅಂತ ಹೇಳಿ ಹಾಲು ತಗೊಳ್ತಾ ಇದ್ದೀನಿ. ಬೈಕಲ್ಲೇ ಹೋಗೋದು ದೇವಸ್ಥಾನಕ್ಕೆ, ಏನು ತುಂಬ ದೂರ ಇಲ್ಲ, ಒಂದು ಕಿಲೋಮೀಟ್ರ್ ಆಗ್ಬೋದು ನಮ್ಮ ಮನೆಯಿಂದ.
ಇಲ್ಲಿ ಹೊರಟ್ವಿ ನೋಡಿ, ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಟೈಮ್ ಆಗಿದೆ, ಅಲ್ಲೇ ಕೆಂಡ ಎಲ್ಲ ಶುರು ಆಗಿರುತ್ತೆ ಆಚೆನೆ ಅಂತ ಹೇಳಿ ಹೇಳ್ತಕ್ಕ ಹೊರಟ್ವಿ. ನೋಡಿದರೆ ನಾವು ಹೋದ್ಮೇಲೆ ಎಲ್ಲ ನಿಧಾನಕ್ಕೆ ಶುರುವಾಯಿತು. ನಾವು ಕರೆಕ್ಟ್ ಟೈಮಿಗೆ ಹೋದ್ವಿ ಅಂತ ಅನ್ನಿಸ್ತು. ನಾನಿವಾಗ ತೋರಿಸ್ತೀನಿ ನೋಡಿ ನಿಮಗೆ ದೇವಸ್ಥಾನದ ಹತ್ರ. ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ ನೋಡಿ, ಎಷ್ಟೊಂದು ಜನ ಸೇರಿದ್ದಾರೆ. ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೂ ತುಂಬ ಜನ ಸೇರ್ತಾರೆ. ಇನ್ನು ಕೆಂಡಕ್ಕೆ ಅಲ್ಲೆಲ್ಲ ಏನೋ ಪೂಜೆ ಎಲ್ಲ ನಡೀತಾ ಇತ್ತು. ನಾವು ಹೋದ ಟೈಮಿಗೆ ಕರೆಕ್ಟ್ ಇತ್ತು ಸ್ನೇಹಿತರೆ. ಇವಾಗ ಹೆಣ್ಮಕ್ಳದ್ದು ವೀರಗಾಸೆ ನೃತ್ಯ ನೋಡ್ಕೊಂಬರೋಣ ಬನ್ನಿ.
ನೋಡಿದ್ರಲ್ವ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮಾಡಿದರು ಡ್ಯಾನ್ಸು. ಅದಾದ ನಂತರ ಇಲ್ಲಿ ಅರ್ಚನೆಗೆ ಶುರುವಾಯಿತು ನೋಡಿ. ಎಲ್ಲರೂ ಅದನ್ನ ಒಂದು ಸಾರಿ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ತುಂಬಾ ಜನ ಸೇರಿತ್ತು. ವಿಡಿಯೋ ಮಾಡೋದಂತೂ ಕಷ್ಟ ಇತ್ತು ನೋಡಿ. ಅಲ್ಲಿ ನನಗಿಂತ ಎಲ್ಲ ಎತ್ತೆತ್ರನವ್ರು ಇದ್ದರು. ನಾನು ಎಷ್ಟು ಕೈ ಎತ್ತಿದ್ರು ಏನು ಅಷ್ಟೊಂದು ಇದಾಗ್ತಿದ್ದಿಲ್ಲ. ಇಲ್ಲಿ ಮುಂದೆ ನಿಂತರದೇ ಕಾಣ್ತಾಯಿತ್ತು. ಆದರೂ ಕಷ್ಟಪಟ್ಟು ವಿಡಿಯೋ ಮಾಡಿದೆ. ನಮ್ಮದು ಮನೆ ದೇವರು ಕೂಡ ವೀರಭದ್ರೇಶ್ವರನೇ. ನಮ್ಮದು ಅಲ್ಲಿ ಹೊನ್ನಾಳಿ ಹತ್ರ ಕುಂಕುವ ಅಂತ ಇದೆ, ಅಲ್ಲಿನ ವೀರಭದ್ರೇಶ್ವರ ನಮ್ಮದು ಮನೆ ದೇವರು. ನಮ್ಮಲ್ಲೂ ಕೂಡ ಈ ಥರ ಕೆಂಡದ ಅರ್ಚನೆ ಮಾಡ್ತಾರೆ. ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವ್ಲಾಗ್ ಸಿಗುತ್ತೆ ಸ್ನೇಹಿತರೆ, ಕಾಯ್ತಾ ಇರಿ. ಯಾಕೆ ಇದು ಹೇಳಿದೆ ಮುಂದೆ ಗೊತ್ತಾಗುತ್ತೆ ನಿಮಗೆ. ನಮ್ಮನೇಲೇ ಈ ಥರದ್ದೆಲ್ಲ ಕಾರ್ಯ ಮಾಡೋದಿದೆ. ಆವಾಗ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಗೆ. ಇವಾಗ ನೋಡಿ, ಎಲ್ಲರೂ ಒಂದು 3 ರೌಂಡೇನೋ ಆ ಥರ ಕೆಂಡನ ಪ್ರದಕ್ಷಿಣೆ ಹಾಕಿದರು. ಸ್ನೇಹಿತರೆ, ಏನಂದರೆ ಇಲ್ಲಿ ಕೆಂಡ ತುಳಿಲಿಕ್ಕೆ ಗಂಡು ಮಕ್ಕಳೇ ಒಂದು ಕಡೆ ಮತ್ತು ಹೆಣ್ಮಕ್ಳೇ ಒಂದು ಕಡೆ ನಿಲ್ಲಬೇಕು. ಹಾಗಾಗಿ ನಮ್ಮ ಮನೆಯವರು ಆ ಸೈಡ್ ಇದ್ದರು, ನಾವು ಈ ಕಡೆ ಇದ್ವಿ. ನಾನು ಮತ್ತು ನಮ್ಮ ಮನೆಯವ್ರದ್ದು ಬೇರೆ ಬೇರೆ ಕಡೆನೇ ಆಗಿಬಿಟ್ಟಿದ್ವಿ. ಎಲ್ಲಿದ್ವಿ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಪಾಪು ಇಲ್ಲೆಲ್ಲ ಜೈ ಜೈ ಅಂತ ಕೂಗ್ತಾ ಇರುವಾಗ ತುಂಬ ಹತ್ನಂತೆ, ತುಂಬಾ ಹತ್ತಿದ್ದಾನೆ. ನೀವು ನೆಕ್ಸ್ಟ್ ನೋಡ್ಬೋದು ಅವನ ಮುಖನ ಎಷ್ಟು ಸಪ್ಪಗಿದ್ದಾನೆ ಅಂತ ಹೇಳಿ. ಇನ್ನು ಇವಾಗ ಕೆಂಡ ತುಳಿಯೋ ಶುರುವಾಯಿತು, ನೋಡೋಣ. ಮೊದಲಿಗೆ ಗುರುಗಳು ಬಂದರು, ಅದಾದ ನಂತರ ಇನ್ನೊಬ್ಬರು, ಇನ್ನು ಕಳಸ ಹಿಡ್ಕೊಂಡವ್ರೊಬ್ಬರು, ಅದಾದಮೇಲೆ ದೇವರು ಮತ್ತು ಕತ್ತಿ ಹಿಡ್ಕೊಂಡವರು. ದೇವರು ಕೂಡ ನೋಡಿದ್ದಾಯಿತು. ಚೆನ್ನಾಗಿತ್ತು ಈ ಬಾರಿಯ ಇಂಥ ಕೊಪ್ಪದ ಜಾತ್ರೆ ಕೆಂಡದ ಆಚರಣೆ. ನಾನು ಇದು 3ನೇ ಬಾರಿ ಕೆಂಡ ಆಚರಣೆ ಕೆಂಡ ಇದು ಮಾಡಿದ್ರ ಹತ್ರ ಹೋಗಿದ್ದು. ನಮ್ಮ ಮದುವೆ ಆದ ವರ್ಷ ಮೊದಲಿಗೆ ಹೋಗಿದ್ದು, ಅದಾದಮೇಲೆ ಹೋದ ವರ್ಷ ಮತ್ತು ಈ ವರ್ಷ ಹೋಗಿದ್ದು ನಾವು. ಮತ್ತು ನಾವು ಒಳಗಡೆ ಬಂದೆ, ದೇವಸ್ಥಾನದ ಒಳಗಡೆ ನೋಡಿ ದೇವ್ರು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಇವತ್ತು ಬಂಗಾರದ್ದು ಮುಖ ಹಾಕಿದ್ರು ಅನಿಸುತ್ತೆ.
ಹೌದು, ಇವತ್ತು ಬಂಗಾರದ ಲೇಪನ ಇರೋ ಒಂದು ಮುಖನ ಹಾಕಿದ್ರು, ಚೆನ್ನಾಗಿ ಕಾಣ್ತಾ ಇತ್ತು ದೇವರು. ಹಾಗೆ ಒಂದು ವಿಡಿಯೋ ಕೂಡ ಮಾಡಿದೆ. ನಾನು ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ. ನಾನು ಹಿಂದಿನ ದಿನ ಹೋಗಿ ವಿಡಿಯೋ ಮಾಡಿ ತುಂಬಾ ಒಳ್ಳೆಯದಾಯ್ತು. ಇವತ್ತು ತುಂಬ ಜನ ಇದ್ದರು, ಅಷ್ಟು ನೀಟಾಗೆಲ್ಲ ಅಲಂಕಾರ ಮಾಡಿದ್ದನ್ನ ತೋರ್ಸೋಕ್ಕಾಗ್ತಿರ್ಲಿಲ್ಲ. ಅಂದರೆ ರಾತ್ರಿ ಕಂಡಷ್ಟು ಚೆಂದಾಗಿ ಬೆಳಗ್ಗೆ ಕಾಣ್ತಾ ಇರಲಿಲ್ಲ. ಅದಾದಮೇಲೆ ಬಂದು ಹೊರಗಡೆ ಒಂದು ಸ್ವಲ್ಪ ಹೊತ್ತು ಕೂತೆ, ಯಾಕೆಂದರೆ ಅಲ್ಲಿ ತುಂಬಾ ಜನ ಇದ್ದರು ಕೆಂಡ ತುಳಿಯೋದ ಹತ್ರ. ಅದಾದ ನಂತರ ನಾನು ಕೂಡ ಹೋಗಿ ನಿಂತಿದ್ದೀನಿ ನೋಡಿ, ಕೆಂಡ ತುಳಿಬೇಕು ಅಂತ ಹೇಳಿ. ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಾಯಿದ್ದಾರೆ, ಅವರು ಫೋನ್ ಒಂದ್ಸರಿ ಉದ್ದ ಒಂದ್ಸರಿ ಅಡ್ಡ ಎಲ್ಲ ಇಟ್ಟು ಮಾಡಿದ್ದಾರೆ. ಇವಾಗ ನಾನು ಕೂಡ ಕೆಂಡ ತುಳಿತೀನಿ ನೋಡಿ. ತುಂಬ ಬಿಸಿ ಇತ್ತು, ನನಗೇನು ಅಷ್ಟೊಂದು ಕಾಲು ಸುಡಲಿಲ್ಲ, ಯಾಕೆಂದರೆ ಅಲ್ಲೇ ತುಂಬ ಜನ ತುಳಿದಾಗಿತ್ತು. ಅದಾದ ನಂತರ ನಮ್ಮ ಮನೆಯವರು ಅನ್ನಪೂರ್ಣನ ಎತ್ಕೊಂಡು ಒಂದ್ಸರಿ ಕೆಂಡ ತುಳಿತಾರೆ ನೋಡಿ. ಎಷ್ಟೊಂದು ಜನ ಕೆಂಡ ತುಳಿತಾ ಇದ್ದಾರೆ. ಇನ್ನು ಇವಾಗ ನಮ್ಮ ಮನೆಯವ್ರು ಇನ್ನೊಂದು ಬಾರಿ ಹೋಗಿದ್ದಾರೆ, ಅನ್ನಪೂರ್ಣನ ಎತ್ಕೊಂಡು ಕೆಂಡ ತುಳಿದು ಬಂದರು. ಇದಾದ ನಂತರ ನಾವು ಪಾಪು ಅವ್ರ ಅಪ್ಪನ ಹತ್ರನೇ ಇದ್ದ, ಅವನಿಗೆ ಹತ್ನಂತೆ. ಅವನು ಯಾಕೋ ಸ್ವಲ್ಪ ಅಲ್ಲಿ ಎಲ್ಲ ಕೂಗ್ತಾ ಇದ್ದರು ಜೈ ಅಂತ ಹೇಳಿ, ಅವಾಗೇನೋ ಹೆದರಿ, ಹಾಗಾಗಿ ಅವನು ಇನ್ನೂ ನಿದ್ದೆನೂ ಬೇರೆ ಬಂದಿತ್ತು ಅನಿಸುತ್ತೆ ನೋಡಿ, ಮುಖ ಎಷ್ಟು ಸಪ್ಪಗಾಗಿದೆ. ಇಲ್ಲಿ ಮಜ್ಜಿಗೆ ಕೊಡ್ತಾಯಿದ್ರು, ನಾವು ಇಲ್ಲೇ ತಿಂಡಿನೂ ತಿಂದಿದ್ದಾಯಿತು. ಮಜ್ಜಿಗೆ ಕೊಡ್ತಾಯಿದ್ರು, ಮಜ್ಜಿಗೆ ಕುಡಿಯೋಣ ಅಂತೇಳಿ ಬಂದ್ವಿ. ದೇವಸ್ಥಾನದ ಎದುರುಗಡೆನೇ ಕೊಡ್ತಾಯಿದ್ರು ಮಜ್ಜಿಗೆನ. ನೋಡಿ, ಇನ್ನೂ 10 ಗಂಟೆನೋ ಅನಿಸುತ್ತೆ. ಎಷ್ಟು ಬಿಸಿಲಿತ್ತು ಅಂತೀರ ಸ್ನೇಹಿತರೆ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಈ ಥರ ಮಜ್ಜಿಗೆ ನೀರೆಲ್ಲ ಇಟ್ಟು ತುಂಬಾ ಉಪಯೋಗ ಆಯಿತು.
ಸ್ನೇಹಿತರೆ, ಇವಾಗ 10:15, ವಾಪಸ್ ಮನೆಗೆ ಬಂದ್ವಿ. ಕೆಂಡ ತುಳಿದಿದ್ದು ಆಯಿತು. ಬೆಳಗ್ಗೆ ಬೆಳಗ್ಗೆ ಜಾತ್ರೆ ಮುಗಿಸ್ಕೊಂಬಂದ್ವಿ. ಇನ್ನು ಮಧ್ಯಾಹ್ನ ಇಲ್ಲಿ ತೇರು ಎಳೆಯೋದು ಮಧ್ಯಾಹ್ನ. ಇನ್ನು ಮಧ್ಯಾಹ್ನ ಹೋಗೋದು. ಎಷ್ಟು ಬಿಸಿಲಿದೆ ಅಂತೀರಾ, ಇಷ್ಟೊತ್ತಿಗೆ 10:15ಗೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಅಲ್ಲಿ ದೇವಸ್ಥಾನದ ಹತ್ರ ನೋಡಿದ್ರಲ್ವ, ಮಜ್ಜಿಗೆ ಅದೆಲ್ಲ ಕೊಡ್ತಾಯಿದ್ರು. ನಾವು ಒಂದೊಂದು ಲೋಟ ಮಜ್ಜಿಗೆ ಕುಡಿದು ಬಂದ್ವಿ. ಅಲ್ಲೇನೆ ತಿಂಡಿ ಕೂಡ ಆಯಿತು. ತಿಂಡಿ ಪಲಾವು ಮತ್ತು ಕೇಸರಿ ಭಾತು ಅಲ್ಲಿ ಮಾಡಿಸಿದ್ರು ದೇವಸ್ಥಾನದ ಹತ್ರ. ಅಲ್ಲೇ ತಿಂಡಿ ತಿಂದು ಬಂದ್ವಿ. ಇನ್ನು ನನಗೆ ತಿಂಡಿ ಮಾಡೋ ಕೆಲಸ ಅಂತೂ ಇಲ್ಲ. ಸ್ವಲ್ಪ ಬಟ್ಟೆ ಚೇಂಜ್ ಮಾಡಿ, ಪಾಪುಗೆ ನಿದ್ದೆ ಬಂದಿದೆ. ನೋಡಿದ್ರಲ್ವ, ಅಲ್ಲೇ ಮುಖ ಹಿಂಗೆ ಮಾಡ್ಕೊಂಡಿದ್ದ. ಅವನ್ನ ಮಲಗಿಸ್ತೀನಿ ಸ್ವಲ್ಪ ಹೊತ್ತು, ಡ್ರೆಸ್ ಚೇಂಜ್ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೀನಿ ಮಧ್ಯಾಹ್ನ. ತೇರಿಗೆ ಹೋದರೆ, ಅಕಸ್ಮಾತ್ ಹೋಗೋದು ಈ ಬಿಸಿಲಾಗೆ ನೋಡೋಣ, ಹೋದರೆ ಸಿಗ್ತೀನಿ.
ಸ್ನೇಹಿತರೆ, ಇವಾಗ ಮಧ್ಯಾಹ್ನ 2 ಗಂಟೆನೋ ಆಗ್ತಾಯಿತ್ತು. ಇಲ್ಲಿ ಮಧ್ಯಾಹ್ನ ತೇರು ರಥೋತ್ಸವ ನಡೆಯೋದು. ಇವಾಗ ನಾವು ಬಂದಿದ್ದೀವಿ ಇಲ್ಲಿಗೆ. ನೋಡ್ಬೋದು, ತುಂಬಾ ಜನ ಸೇರಿತ್ತು. ಆ ಕಡೆ ಡೊಳ್ಳು ಬಾರಿಸೋರು ಕೂಡ ಇದ್ದರು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಜನ ಬಾಳೆಹಣ್ಣಿನಿಂದ ಆ ತೇರಿನ ಕಳಶಕ್ಕೆ ಬೀಸ್ತಾ ಇದ್ರು ಬಾಳೆಹಣ್ಣನ್ನ. ನೋಡ್ಬೋದು. ಅದಾದ ನಂತರ ಇದು ನನ್ನ ಮಗನಿಗೆ ಫೇವ್ರೇಟು. ಅವನೊಂದು ದಿನ ಪೂರ್ತಿ ಇದ್ರ ಎದುರು ನಿಂತರು ಆರಾಮ್ಸೆ ನಿಲ್ತಾನೆ ಸ್ನೇಹಿತರೆ. ನೋಡ್ಬೋದು ನೀವು.
ಆಮೇಲೆ ಅವನಿಗಿಂತ ನನಗೂ ಕೂಡ ಜಾಸ್ತಿನೇ ಇಷ್ಟ ಈ ಡೊಳ್ಳು ಬಾರಿಸೋದು, ಸೌಂಡೆಲ್ಲ ಕೇಳಲಿಕ್ಕೆ. ನಾನು ಇಲ್ಲೊಂದು ಸ್ವಲ್ಪ ಹೊತ್ತು ನಿಂತು ಇದನ್ನೆಲ್ಲ ವೀಡಿಯೋನು ಮಾಡ್ಕೊಂಡೆ. ತುಂಬಾ ಚೆನ್ನಾಗಿ, ಪಾಪ ಎಷ್ಟು ಬಿಸಿಲಿತ್ತು ಅಂತೀರಾ, ಎಷ್ಟು ಬೆವರ್ತಾ ಇದ್ರು ಅವರು. ಬೆವರು ಸ್ನಾನ ಮಾಡಿದಾರೋ ಅನ್ನೋ ರೀತಿ ಅವರು ಬೆವರ್ತು ಇಳಿತಾ ಇದ್ದರು. ನೋಡ್ಬೋದು ಇಲ್ಲಿ ನನ್ನ ಮಗ ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾ ಇದ್ದಾನೆ. ಸುಮಾರು ಒಂದು 15 ನಿಮಿಷ ಏನೋ ಇವ್ರ ಎದುರಿಗೆ ಇವ್ರ ಇಲ್ಲೇ ನಿಂತಿದ್ವಿ ನಾವು. ನೋಡಿದ್ರಲ್ವ ಸ್ನೇಹಿತರೆ, ಎಷ್ಟು ಚೆನ್ನಾಗಿತ್ತು ಅದು ಡೊಳ್ಳು ಬಾರಿಸೋದು. ಅದಾದಮೇಲೆ ನಾನು ನಿಮಗೆ ರಥ ತೋರಿಸ್ತಾ ಇದ್ದೀನಿ. ಇನ್ನು ಜಾತ್ರೆ ಜಾತ್ರೆ ಅಂದಮೇಲೆ ಮಕ್ಕಳನ್ನ ಹೆಗ್ಲ ಮೇಲೆ ಕೂರ್ಸ್ಕೊಂಡು ತೋರಿಸೋದೇ ಒಂದು ಖುಷಿ ಅಲ್ಲ ಅಪ್ಪನಿಗೆ. ನೋಡಿ, ನನ್ನ ಮಗನೂ ಕೂಡ ಅವ್ರ ಅಪ್ಪನ ಹೆಗ್ಲ ಮೇಲೆ ಕೂತು ಎಲ್ಲ ನೋಡ್ತಾ ಇದ್ದಾನೆ. ಅದಾದ ನಂತರ ರಥೋತ್ಸವ ಕೂಡ ಶುರುವಾಯಿತು. ಇನ್ನು ಆ ರಥದಿಂದ ಹೂವೆಲ್ಲ ಬಿಸಾಕ್ತಾ ಇದ್ದರು. ಎಲ್ಲರೂ ಕೈ ಚಾಚಿ ನಮಗೆ ನಮಗೆ ಅಂತ ಹೇಳಿ ಕೈ ಚಾಚ್ತಾ ಇದ್ದರು. ನಾನು ಕೂಡ ಎರಡು ಬಾರಿ ಕೈ ಚಾಚಿದೆ, ಅದು ನನಗೆ ಸಿಗಲೇ ಇಲ್ಲ. ನನ್ನ ಎದುರು ಇದ್ದವರೆಲ್ಲ ನನಗಿಂತ ಹೈಟ್ ಇದ್ದರು, ಎಲ್ಲ ಬಿಸಾಕಿದ್ದೆಲ್ಲ ಅವ್ರಿಗೆ ಸಿಗ್ತಾಯಿತ್ತು. ಇನ್ನು ನಾನು ಸುಮ್ಮನಾಗ್ಬಿಟ್ಟೆ, ಯಾಕೆ ಬೇಕು ಅದನ್ನ ಹಿಡಿಯೋಕೆ ಹೋಗಿ ಫೋನ್ ಬೀಳಿಸ್ಕೊಂಡು ತುಂಬಾ ಜನ ಇದ್ದರು, ಯಾಕೆ ಬೇಕು ಸಬರಿ ಅಂತೇಳಿ ಸುಮ್ಮನಾದೆ. ಇಲ್ಲಿ ನೋಡಿ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ನಾನು ರಥೋತ್ಸವಕ್ಕೆ ಇದು ಎರಡನೇ ಬಾರಿ ಏನೋ ಬಂದಿರೋದು ಅಂದ್ಕೊಳ್ತೀನಿ. ಹೆಚ್ಚಿನ ಅಂಶ ಬರೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಬಿಸಿಲಿರೋದು. ಕೆಲವೊಂದು ಕಾರಣದಿಂದ ನಮ್ಮ ಮದುವೆಯಾಗಿ 6 ವರ್ಷ 6 ಬಾರಿ ರಥೋತ್ಸವ ನಡೆದಿರ್ಬೋದು, ಬಟ್ ನಾನು ಎರಡೇ ಬಾರಿ ಬಂದಿರೋದು. ಒಂದೆರಡು ವರ್ಷ ಕೊರೋನಾದಿಂದ ಬರಲಿಲ್ಲ, ಇನ್ನುಳಿದ ವರ್ಷ ಏನೇನೋ ಆಯಿತು. ಒಟ್ಟು ಈ ಬಾರಿ ರಥಕ್ಕಂತೂ ಬಂದಿದ್ದೀನಿ. ಮಧ್ಯಾಹ್ನ ಅಲ್ಲ, ಬಿಸಿಲು ತುಂಬಾ ಇರುತ್ತೆ. ಈ ಬಿಸಿಲು ಕಾರಣದಿಂದನೇ ಅರ್ಧ ಬಂದಿರಲ್ಲ ನಾನು, ನೆನಪಾಗ್ತಾಯಿಲ್ಲ ಯಾಕೆ ಬಂದಿಲ್ಲ ಅಂತ. ಈ ವರ್ಷ ಹೋಗಿ ತುಂಬಾ ಖುಷಿ ಆಯಿತು. ಅಂತೂ ಇಂತೂ ಇದನ್ನ ಈ ವರ್ಷ ರಥೋತ್ಸವ ಅಂತೂ ನಾನು ಮಿಸ್ ಮಾಡ್ಕೊಂಡಿಲ್ಲ, ಹೋದೆ. ನೋಡ್ಬೋದು ನೀವು ಎಷ್ಟು ಜನ ಸೇರಿದ್ದಾರೆ ಅಂತ, ಒಳ್ಳೆ ಇರುವೆ ಗೂಡು ನೋಡ್ದಂಗೆ ಆಗ್ತಾ ಇತ್ತು. ಇದಾದ ನಂತರ ನಮಗೆ ಸಂಜೆ ಸಿಗ್ತೀನಿ. ನೋಡಿ, ಇಲ್ಲಿ ಸಂಜೆ ಜಾತ್ರೆ ಬಂದಿದ್ವಿ. ಹಾಗೆ ಜಾತ್ರೆಯಲ್ಲಿ ಇವರಿಬ್ಬರು ಅಜ್ಜ ಅಜ್ಜಿ ಚರ್ಚೆ ಮಾಡ್ತಾ ಇದ್ದರು, ನೋಡೋಕೆ ಖುಷಿ ಆಯಿತು. ಇನ್ನು ಈ ಏಜಲ್ಲೂ ಅವ್ರು ಎಷ್ಟು ಚೆನ್ನಾಗಿ ಹೊಂದಾಣಿಕೆಯಿಂದ ಅವರಿಬ್ಬರು ಜಾತ್ರೆ ಮಾಡೋಕ್ಕೆ ಬಂದಿದ್ದಾರಲ್ಲ ಅಂತ ಹೇಳಿ ನಾನು ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳ್ತಾ ಬಂದೆ. ನಾನು ವೀಡಿಯೋ ಮಾಡೋದನ್ನೇ ಮರೆತು ಜಾತ್ರೆ ನೋಡ್ತಾ ಇದ್ದೆ. ಅವರಿಬ್ಬರು ನೋಡಿದ ತಕ್ಷಣ ಏ ವೀಡಿಯೋ ಮಾಡ್ಕೊಬೋದಲ್ಲ ಅಂತ ಹೇಳಿ ವೀಡಿಯೋ ಶುರು ಮಾಡಿದ್ದಾಯಿತು. ಇನ್ನು ನೋಡಿ, ನನ್ನ ಫ್ರೆಂಡ್ ಕೂಡ ಬಂದಿದ್ದರು, ಹಾಯ್ ಮಾಡ್ತಾರೆ ನೋಡಿ. ಇವ್ರನ್ನ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಾನು, ಪೂಜಾ ಅಂತ ಹೇಳಿ. ನನ್ನ ಫ್ರೆಂಡ್ ಇವರು. ನಾವು ಒಟ್ಟಿಗೆ ಹೋಗಿದ್ದು ಜಾತ್ರೆಗೆ. ಅದು ಅವ್ರ ಮಗ ವೈಭವ್ ಅಂತ ಹೇಳಿ. ಇನ್ನು ಜಾತ್ರೆನ ಚೆಂದಾಗಿ ಸುತ್ತಾಡಿದ್ವಿ ಸ್ನೇಹಿತರೆ. ನಾನು ಮನೆಗೆ ಹೋಗೋತ್ತು ತೋರಿಸ್ತೀನಿ ಏನು ತಗೊಂಡಿದ್ದು ಅಂತೇಳಿ. ಇನ್ನು ಜಾತ್ರೆಯಲ್ಲಿ ದೇವಸ್ಥಾನದ ಹತ್ರ ಈ ರೀತಿಯಾಗಿ ಇದಕ್ಕೆ ಅಂತಾರೆ ಜೆಂಡೆ ಬಾರಿಸೋದು ಅಂತ ಏನೋ ಹೇಳ್ತಾರಲ್ಲ, ಇದನ್ನು ಬಾರಿಸ್ತಾಯಿದ್ರು. ಏನಕ್ಕೆ ಅಂದರೆ ಇಲ್ಲಿ 3 ಬಾಕ್ಸ್ ಇಟ್ಟಿದ್ದಾರೆ ನೋಡಿ. ಒಬ್ಬ ಹುಡುಗನಿಗೆ 10 ವರ್ಷದ ಹುಡುಗ ಅಂತೆ, 2 ಕಿಡ್ನಿ ಫೇಲ್ ಆಗಿದೆ ಅಂತೆ. ಅವರಿಗೆ ಧನ ಸಹಾಯ ಮಾಡೋಕ್ಕೋಸ್ಕರ ಇವರೆಲ್ಲ ಈ ಥರ ಆಗಿ ಇದನ್ನು ಬಾರಿಸ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ನಿಂತು ನೋಡಿ ನಮ್ಮ ಕೈಲಾದಂಥ ಸಹಾಯ ನಾವು ಮಾಡಿದ್ವಿ. ಅಲ್ಲಿದ್ದರು ಎಲ್ಲ ಹಾಕ್ತಾಯಿದ್ರು. ಹಾಗೆ ಒಂದು ವಿಡಿಯೋ ಕೂಡ ಮಾಡ್ಕೊಂಡೆ. ಇದನ್ನು ಸ್ವಲ್ಪ ನಿಮ್ಮ ಜೊತೆಗೂ ಇದ್ರ ಸೌಂಡನ್ನ ಶೇರ್ ಮಾಡ್ತೀನಿ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಾರಿಸ್ತಾ ಇದ್ರು. ಆ ಕಡೆ ಹುಡುಗಿಯರು ಕೂಡ ಇದ್ದರು. ಇದರಲ್ಲೂ ಕೂಡ ಖುಷಿ ಆಯಿತು ಇದನ್ನ ನೋಡೋಕ್ಕೆ. ಹಾಗೆ ಬೇರೊಬ್ರಿಗೋಸ್ಕರ ಸಹಾಯ ಮಾಡೋಕ್ಕೆ ಇದನ್ನೆಲ್ಲ ಮಾಡ್ತಾಯಿದಾರಲ್ಲ ಅಂತಲೂ ಖುಷಿ ಆಯಿತು. ಇನ್ನು ನಮ್ಮ ಪಾಪುನ ನೋಡಿ, ಅಲ್ಲ ಅವ್ನು ತುಂಬಾ ಇಷ್ಟಪಟ್ಟು ಇಂಥದ್ದೆಲ್ಲ ಅವನಿಗೆ ಭಾಳ ಇಷ್ಟ, ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದಾನೆ. ನಮ್ಮ ಮನೆಯವ್ರು ಅವ್ರನ್ನ ನಿಲ್ಲಿಸಿ ಏನೋ ಮಾತಾಡ್ತಾ ಇದ್ದಾರೆ. ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮಗೆ. ಇನ್ನು ನಾನು ಜಾತ್ರೆಯಲ್ಲಿ ಹೆಚ್ಚು ವಿಡಿಯೋ ಮಾಡಲಿಲ್ಲ ಸ್ನೇಹಿತರೆ, ಸ್ವಲ್ಪನೇ ವಿಡಿಯೋ ಮಾಡಿದ್ದು. ನಾನು ನಮ್ಮ ಫ್ರೆಂಡ್ ಜೊತೆ ಹೋಗಿದ್ದು, ನನಗೆ ಜಾತ್ರೆಯಲ್ಲಿ ಸುತ್ತೋದೇ ಆಯಿತು. ನಾನು ಇನ್ನು ಮನೆಗೆ ಹೋಗೋತ್ತು ನಿಮಗೆ ಜಾತ್ರೆಯಲ್ಲಿ ಏನು ತಗೊಂಡಿದ್ದೀನಿ ಅಂತ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ.
ಸ್ನೇಹಿತರೆ, ನೋಡಿದ್ವಲ್ಲ, ಜಾತ್ರೆಗೆ ಹೋಗಿ ಬಂದಿದ್ದು ವಿಡಿಯೋ. ಬೆಳಗ್ಗೆ ಕೆಂಡಕ್ಕೆ ಹೋಗಿದ್ವಿ, ಆಮೇಲೆ ಮಧ್ಯಾಹ್ನ ತೇರಿಗೆ ಹೋಗಿದ್ವಿ, ಸಂಜೆ ಜಾತ್ರೆಗೆ ಸುತ್ತಾಡ್ಕೊಂಬರಕ್ಕೆ ಹೋಗಿದ್ವಿ. ಜಾತ್ರೆಯಲ್ಲಿ ನಾನೇನು ತಗೊಳ್ಳಿಲ್ಲ, ನಂಗೆ ಅಷ್ಟೊಂದು ಜಾತ್ರೆ ತಗೊಳೋಂಥದ್ದು ಏನಿರಲ್ಲ. ಇನ್ನೂ ಇದ್ದರೆ ಹೆಚ್ಚು ಅಂದರೆ ಈ ಪರ್ಸು ಬ್ಯಾಗು ಅಂಥದ್ದೇನು ಈ ಬಾರಿ ಬಂದಿರಲಿಲ್ಲ. ಈ ಬಾರಿ ಜಾತ್ರೆ ತಿಂಡಿ ಮೇಳ ಥರ ಆಗ್ಬಿಟ್ಟಿತ್ತು. ಜಾತ್ರೆದ ಅಂಗಡಿ ಯಾವುದು ಕೂಡ ಇರಲಿಲ್ಲ.
ಅದೇ ಹೆಚ್ಚಿನ ಅಂಗಡಿ ಇರಲಿಲ್ಲ, ಬರೀ ಆಟ ಸಾಮಾನದಷ್ಟೇ ಇತ್ತು. ಅದು ಬಿಟ್ಟರೆ ಕೆಲವೊಂದು ಈ ಮನೆ ಸಾಮಾನು, ಸ್ಟೀಲ್ ಸಾಮಾನು ಥರದ್ದು ಆ ಥರದ್ದಿತ್ತು ಒಂದೆರಡು ಅಂಗಡಿ ಏನೋ. ಅದು ಬಿಟ್ಟರೆ ಎಲ್ಲ ಬರೀ ತಿಂಡಿ ಅಂಗಡಿ, ಗೋಬಿ, ಮಸಾಲೆ ಪುರಿ, ಕಾರ್ನು, ದೋಸೆ ಇದೇ ಇತ್ತು ಹೆಚ್ಚು. ಜಾತ್ರೆ ಇರಲಿಲ್ಲ. ನಮ್ಮ ಮೊದ್ಲಿಗೆ ಒಂದೆರಡು ಬಾರಿ ಹೋಗಿದ್ದೀವಿ, ಅವಾಗ ತುಂಬ ಚೆನ್ನಾಗಿರೋ ಅಂಗಡಿ ಎಲ್ಲ ಹಾಕೋರು. ಈ ಬಾರಿ ಏನಪ್ಪ ಅಂಗಡಿ ಹಾಕಿರಲಿಲ್ಲ. ಇದ್ದಿದ್ರಲ್ಲೇ ನನಗೇನಲ್ಲ ಸ್ವಲ್ಪ ಮನೆಗೆ, ಆಮೇಲೆ ನಿಮ್ಮ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಏನೋ ತಗೊಂಡ್ವಿ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಬಂದೆ. ಕ್ಯೂರಿಯಾಸಿಟಿ ಇರುತ್ತಲ್ವ ಜಾತ್ರೆಯಲ್ಲಿ ಏನು ತಗೊಂಡಿರ್ತೀವಿ ಅಂತ, ಕ್ಯೂರಿಯಾಸಿಟಿ ಇರುತ್ತಲ್ವ ನಿಮಗೂ ಜಾತ್ರೆಯಲ್ಲಿ ಏನು ತಗೊಂಡಿರ್ತೀವಿ ಅಂತ, ಅದನ್ನು ತೋರಿಸಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಬನ್ನಿ ಜಾತ್ರೆಯಲ್ಲಿ ಏನು ತಗೊಂಡ್ವಿ ಅಂತ ಹೇಳಿ ತೋರಿಸ್ತೀನಿ. ಮೊದಲನೇದಾಗಿ ಅಲ್ಲಿ ಜಾತ್ರೆಯಲ್ಲಿ 20 ರೂಪಾಯಿಗೆ ಸಾಮಾನೆಲ್ಲ ಇತ್ತು, ಮನೆ ಸಾಮಾನು ಕೆಲವೊಂದು. ಆ 20 ರೂಪಾಯಿಗೆ ಇದ್ದಿದ್ದು ನನಗೆ ಕೆಲವೊಂದಿಷ್ಟು ಬೇಕು ಅನಿಸ್ತಾ ಅವನು ತಗೊಂಬಂದೆ. ಇದು ಕೂಡ 20 ರೂಪಾಯಿದು. ಈ ಸ್ಟೀಲ್ ಬಾಟ್ಲೆಲ್ಲ ಒಳಗಡೆ ಹಾಕಿ ಹಿಂಗೆ ತೊಳಿಲಿಕ್ಕೆ ಚೆನ್ನಾಗಿರುತ್ತಲ್ವ, ಇದು 20 ರೂಪಾಯಿದ್ದು. ಹಾಗೆ 20 ರೂಪಾಯಿಗೆ ಒಂದು ಜಾಲರಿ ಇತ್ತು, ಇದು ಸ್ಟೀಲ್ದು. ಈ ಥರ ಟೀ ಸೋಸೋ, ಕಾಫಿ ಸೋಸೋದು ಜಾಲರಿ ಎರಡು ತಗಂದೇ ಇರಲಿ ಅಂತ ಹೇಳಿ ಈ ಥರದ್ದು ಎರಡು 20 ರೂಪಾಯಿಗೆ ಒಂದು. ಆಮೇಲೆ ಸೋಪ್ ಡಬ್ಬಗಳು ಬೇಕಿತ್ತು, ಇದು 20 ರೂಪಾಯಿ ಒಂದು. ಆಮೇಲೆ ಇದೊಂದು ಬೇಕಿತ್ತು ನನಗೆ ಜರಡಿ, ಇದು ಕೂಡ 20 ರೂಪಾಯಿ. ಇವೆಲ್ಲ 20 ರೂಪಾಯಿ ಅಂತ ಹೇಳಿ ಅಷ್ಟೇ ತಗೊಂಡಿದ್ದು. ಇಲ್ಲದ್ರೆ ಎಲ್ಲ ಹೋಗಿದ್ರು ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಸಿಗುತ್ತೆ, ಅಲ್ಲೇ ತಗೊಂತಿದ್ವಿ. ಅಲ್ಲಿ 20 ರೂಪಾಯಿಗೆ ಇತ್ತಲ್ವ, ಏನು ಬರುತ್ತೆ ಈಗ ಇದರಲ್ಲಿ 20 ರೂಪಾಯಿದಲ್ಲಿ. ಹಾಗೆ ಇದೊಂದು ಬಡ್ಸ್ ಪ್ಯಾಕೆಟು 20 ರೂಪಾಯಿಗೆ ತಗೊಂಡ್ವಿ. ಹಾಂ, ಇದು ಕೂಡ ಇದು ಅನ್ನಪೂರ್ಣನ ಪರ್ಸು. ಇಲ್ಲೆಲ್ಲ ಏನೋ ಇತ್ತು ಸ್ಟಿಕ್ಕರ್, ಅವಳು ಕಿತ್ತಾಕಿದ್ದಾಳೆ. ಇದೊಂದು ಪರ್ಸ್ 20 ರೂಪಾಯಿಗೆ. ಆಮೇಲೆ ಅವಳಿಗೊಂದು ವಾಚ್ ತಗೊಂಡ್ವಿ, ಇದು 100 ರೂಪಾಯಿ ಅಲ್ಲ 50 ರೂಪಾಯಿ. 100 ರೂಪಾಯಿದು ತಗೊಳ್ಳಿಲ್ಲ, ಅದೇನು ಅಷ್ಟು ಚೆನ್ನಾಗಿರಲಿಲ್ಲ. ನೆಕ್ಸ್ಟ್ ಮುಂದಕ್ಕೆ ಹೋದ್ವಿ, ಇದು 50 ರೂಪಾಯಿ ವಾಚ್. ಇದೊಂದು ವಾಚ್ ಅವಳಿಗೆ. ಅದಾದಮೇಲೆ ಇನ್ನೆಲ್ಲ ಅವಳಿಗೇನೆ ತಗೊಂಡಿದ್ದು. ಇದು ಒಂದು ಮುತ್ತಿನ ಸರ 50 ರೂಪಾಯಿಗಿದು. ನೋಡಿ ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ಲೈಟಿಂಗ್ ಪ್ರಾಬ್ಲಮ್ಮು ನನಗೆ ಇಲ್ಲ ಅಷ್ಟೇ, ಇಷ್ಟಾರು ಚೆನ್ನಾಗಿ ಬರುತ್ತೆ ವಿಡಿಯೋ, ಇನ್ನು ಬೇರೆ ಕಡೆ ಎಲ್ಲ ಇಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಇಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಇದೆ ಅಂತ ಅಂದ್ಕೊಳ್ತೀನಿ. ಇದು 50 ರೂಪಾಯಿ ಒಂದು ಸರ ಮುತ್ತಿಂದು, ಅವಳಿಗೆ ಅಂತ ತಗೊಂಡಿದ್ದು. ಅದಾದಮೇಲೆ ಬ್ಯಾಂಗಲ್ಲು. ಇನ್ನೇನು ಈ ಮಕ್ಕಳು ಸ್ಕೂಲ್ ಬಂದರೆ ಅಂತೂ ಇವೆಲ್ಲ ಹಾಕೋದೇ ಇಲ್ಲ, ವೈಟ್ ಬ್ಯಾಂಗಲ್ಲೇ ಹಾಕ್ತಾರೆ. ಈ ಥರದ್ದು 4 ಬ್ಯಾಂಗಲ್ ಕೂಡ ಅವಳಿಗೆ ತಗೊಂಡಿದ್ದು. ಇದು 30 ರೂಪಾಯಿ.
ಎಲ್ಲ 30, 20, 50 ಏನಿದ್ರು 100 ರೂಪಾಯಿ ಒಳಗೆ ಸ್ನೇಹಿತರೆ, 100 ರೂಪಾಯಿ ಮೇಲೆ ದಾಟ್ ಹೋಗಲ್ಲ. ಜಾತ್ರೆ ಮಾಡೋಕೆ ಸಣ್ಣ ಮಕ್ಕಳಿಗೂ 20 ರೂಪಾಯಿ ತಗೊಂಡಿದ್ದೀವಿ ನೋಡಿ. ಇದು ಕ್ಲಿಪ್ಸು ಈ ಥರದ್ದು ಎರಡು, ಇದು 20 ರೂಪಾಯಿ ಒಂದು ಪ್ಯಾಕಿಗೆ 20 ರೂಪಾಯಿ. ಇನ್ನು ಅವಳಿಗೊಂದು ಇದು ಡಾಕ್ಟ್ರದ್ದು ಟಾಯ್ಸ್ ಎಲ್ಲ ಬರುತ್ತಲ್ಲ, ಆಟ ಸಾಮಾನು, ಅದೊಂದು ತಗೊಂಡ್ವಿ. ಇದು ನಮ್ಮ ಜೊತೆ ನೋಡಿದ್ರಲ್ಲ, ನಮ್ಮ ಫ್ರೆಂಡ್ ಬಂದಿದ್ರು, ಅವರು ನಮ್ಮ ಪಾಪುಗೆ ಅಂತ ಕೊಡಿಸಿದ್ದು. ನಮ್ಮ ಪಾಪುಗೆ ಅಂತ ಏನು ತಗೊಳ್ಳಿಲ್ಲ, ಅವನ ಹತ್ರ ಇದಾವೆ ಆಟ ಸಾಮಾನು, ಅದ್ರಲ್ಲಿ ಆಡಿದ್ರೆ ಸಾಕು ಅವನಿಗೆ. ಇನ್ನು ಇವನ್ನೆಲ್ಲ ಹಿಡ್ಕೊಂಡು ಆಡೋಕ್ಕೆ ಬರಲ್ಲ, ಹಾಗಾಗಿ ದುಡ್ಡಕ್ಕೆ ವೇಸ್ಟ್ ಮಾಡಬೇಕಲ್ವ, ತಗೊಳ್ಳಿಲ್ಲ ಅವನಿಗೇನು. ಇವಳಿಗೂ ಈ ಥರದ್ದಷ್ಟೇ ಸರ ಬಳೆ ಅದು ಅಂಥದ್ದಷ್ಟೇ ತಗೊಂಡಿದ್ದು, ಹೆಚ್ಚೇನು ತಗೊಳ್ಳಿಲ್ಲ. ಜಾತ್ರೆ ಸುತ್ತಾಡೋಕೆ ಇಷ್ಟ ನಮಗೆ, ಚೆನ್ನಾಗಿ ಸುತ್ತಾಡಿದ್ವಿ ಎರಡೆರಡು ರೌಂಡು. ಇದು ಪಾಪುದ ಅವ್ರು ಕೊಡಿಸಿದ್ದು. ಇಷ್ಟೇ ಸ್ನೇಹಿತರೆ ನಾವು ತಗೊಂಡಿದ್ದು ಜಾತ್ರೆಯಲ್ಲಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿವರೆಗೂ ನೋಡಿರೋದಕ್ಕೆ ಯಾವ್ದಾದ್ರು ಒಂದು ಕಾರಣಕ್ಕಾದ್ರೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.